ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಲ್ಲಿಕಾ ಹೆಸ್ಕುತ್ತೂರು. ಆ್ಯಂಡ್ ಇದೇ ಸೀರಿಯಲ್ನ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಗಂಗಾ ಪಾತ್ರಧಾರಿ. ನೋಡ್ತಿರ್ಬೋದು ನಮ್ಮ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಹೇಗೆ ಶೂಟಿಂಗ್ ನಡೀತಿದೆ ಅಂತ. ಒಂದು ಕ್ಷಮೆ ಕೇಳ್ತೀನಿ, ನಾನು ತುಂಬ ಲೇಟ್ ತುಂಬ ಲೇಟಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ಕ್ಷಮೆ ಇರಲಿ. ನೋಡ್ತಿರ್ಬೋದು ಇವರು ನಮ್ಮ ಡೈರೆಕ್ಟರ್ ಯಶವಂತ್ ಪಾಂಡು ಅವರು. ನೀವು ನೋಡಿರ್ಬೋದು ಅವ್ರನ್ನ ಪಾರ್ಥಸಾರಥಿ ಪಾತ್ರದಲ್ಲಿ ಎಲ್ಲರ ಮನವನ್ನು ಮೆಚ್ಚುಗೆಯನ್ನು ಪಡಿಸಿರುವಂತಹ ವ್ಯಕ್ತಿ ಇವರು. ಹಾಗೆಯೇ ಪಾತ್ರವನ್ನು ಮಾಡಿಕೊಂಡೇ ಡೈರೆಕ್ಷನನ್ನು ಮಾಡ್ತಾಯಿದ್ರು ಅವತ್ತು. ಸೆಟ್ಟಲ್ಲಿ ನಾವು ತುಂಬ ಕಷ್ಟಪಡ್ತೀವಿ ಅನ್ನೋದಕ್ಕಿಂತ ನಮ್ಮ ಹಿಂದ್ಗಡೆ ನಾವು ಚೆನ್ನಾಗಿ ಕಾಣಿಸ್ಲಿ, ಫುಟೇಜ್ ಚೆನ್ನಾಗಿ ಬರಲಿ ಅಂತ ಒದ್ದಾಡೋ ಕ್ಯಾಮ್ರಾ ಕ್ಯಾಮ್ರಾಮ್ಯಾನ್ಗಳು, ಕ್ಯಾಮ್ರಾ ಅಸಿಸ್ಟೆಂಟ್ಗಳು, ಲೈಟಿಂಗ್ ಬಾಯ್ಸ್ಗಳು ಎಲ್ಲರೂ ತುಂಬಾ ಕಷ್ಟಪಡ್ತಾರೆ. ನೋಡ್ತಿರ್ಬೋದು ಎಲ್ಲರೂ ಇದ್ದಾರೆ ಅಲ್ಲಿ ಆಲ್ಮೋಸ್ಟು. ಸ್ಮೈಲ್ ಮಾಡ್ತಿರೋ ಅಕ್ಕ ಬಂದುಬಿಟ್ಟು ನಮ್ಮ ಹೇರ್ ಸ್ಟೈಲಿಶ್ ಮಾಡೋ ಅಕ್ಕ ಸಂಧ್ಯಾ ಅವರು. ಇದು ಬಂದ್ಬಿಟ್ಟು ಕಂಠೀರವ ಸ್ಟುಡಿಯೋದಲ್ಲಿ ನಡೆದಿರುವಂತಹ ವಿಡಿಯೋ ಸೀನ್. ಅವರ ಶೂಟಿಂಗ್ ಕಂಠೀರವ ಸ್ಟುಡಿಯೋದಲ್ಲೇ ಮಾಡಿದ್ವಿ ನಾವು.
ಆಕ್ಷನ್ ಬಂದು ಆಟ ಆಡಕ್ಕೆ ಶುರು ಮಾಡಿದ್ಲು ಅವಳು.
ಆ್ಯಂಡ್ ಇದು ನಾನು ಗಂಗಕ್ಕ. ಇದು ಬಂದ್ಬಿಟ್ಟು ಕಾವೇರಿ ಅವರನ್ನ ಪೊಲೀಸವರು ಎಳ್ಕೊಂಡು ಹೋಗ್ಬೇಕಾದ್ರೆ ಹೊರಗಡೆ ನಡೀತಿರುವಂತಹ ಡಿಸ್ಕಷನ್ನ ಒಂದು ವಿಡಿಯೋ. ಲಕ್ಷ್ಮಿ, ಕೀರ್ತಿ, ವೈಷ್ಣವ್, ಅಜ್ಜಮ್ಮ, ಸುಪ್ರೀತಾ, ಅಂಕಿತ್ ಎಲ್ಲರೂ ಇದ್ದಾರೆ ಆಲ್ಮೋಸ್ಟ್. ಇದು ಬಂದ್ಬಿಟ್ಟು ಇನ್ನೊಂದು ಕ್ಲಿಪ್ಪು. ಈ ವಿಡಿಯೋದ ಎರಡನೇ ಕ್ಲಿಪ್ಪನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಲಕ್ಷ್ಮಿ ಅವರು ತುಂಬ ದಿನಗಳಿಂದ ಕಾಣ್ತಾ ಇಲ್ಲ, ಲಕ್ಷ್ಮಿ ಅವರು ಚೇಂಜ್ ಆದ್ರ, ಲಕ್ಷ್ಮಿ ಅವರು ಚೇಂಜ್ ಆದ್ರ ಅನ್ನೋ ನಿಮ್ಮ ಕಮೆಂಟ್ಗಳನ್ನು ನಾವು ನೋಡಿ ನೋಡಿ ಸಾಕಾಗೋಗಿತ್ತು. ಬಟ್ ಲಕ್ಷ್ಮಿ ಅವರು ಚೇಂಜ್ ಆಗಿರಲಿಲ್ಲ. ಇದು ಲಕ್ಷ್ಮಿ ಅವರು ಕೋರ್ಟ್ಗೆ ಎಂಟ್ರಿ ಕೊಡುವಂತಹ ಒಂದು ಸೀನ್. ಸ್ವಲ್ಪ ಬಿಲ್ಡಪ್ ಜೊತೆ ಸೀನ್ಗಳನ್ನು ಕ್ರಿಯೇಟ್ ಮಾಡಿದ್ರು ಡೈರೆಕ್ಟರ್ಸು. ನೋಡ್ತಿರ್ಬೋದು ಲಕ್ಷ್ಮಿ ಎಂಟ್ರಿ ಸೀನ್ನ ಅವರು ಈ ರೀತಿಯಾಗಿ ಶೂಟ್ ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಕೋರ್ಟ್ ಸೀನ್. ಕೋರ್ಟ್ ಸೀನ್ಗೆ ಲಕ್ಷ್ಮಿ ಅವರು ಎಂಟ್ರಿ ಆಗುವಂತಹ ಒಂದು ಸೀನ್ ಇದು. ಆ್ಯಂಡ್ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. colors kannadaದಲ್ಲಿ ರಾತ್ರಿ ಏಳು ಮೂವತ್ತಕ್ಕೆ ಬರುವಂಥ serial. And thank you so much.